Bannerghatta ಜೈವಿಕ ಉದ್ಯಾನವನಕ್ಕೆ ಈಗ ಹೊಸ ಅತಿಥಿಯ ಆಗಮನ ಆಗಿದೆ. ಸೊ ಬನ್ನೇರುಘಟ್ಟ ಜೈವಿಕ ಉದ್ಯಾನವನದಲ್ಲಿ ಈಗ ಆನೆ ಮರಿ ಜನನ ಆಗಿರುವಂಥದ್ದು. ಸೊ ಆನೆ ಮರಿಯ ಜನನ ಆಗಿರುವಂಥ ಹಿನ್ನೆಲೆಯಲ್ಲಿ ಉದ್ಯಾನವನದಲ್ಲಿ ಸಂತಸ ಮನೆ ಮಾಡಿದೆ. ಸೊ ಹೆಣ್ಣು ಮರಿ ಆನೆಗೆ ಜನ್ಮ ನೀಡಿದೆ ರೂಪ ಹೆಸರಿನ ಆನೆ. ಸೊ ಸಫಾರಿಯ ಸೀಗೆಕಟ್ಟೆಯಲ್ಲಿ ಪ್ರವಾಸಿಗರ ಕಣ್ಮನ ಸೆಳೀತಾ ಇರುವಂಥ ಮರಿ ಆನೆ ಇದು. ಸೊ ಮರಿ ಆನೆಗೆ ಜನ್ಮ ನೀಡಿರುವಂಥ ರೂಪ ಅನ್ನುವಂಥ ಆನೆ ಹೆಸರು ಇದೆಯಲ್ಲ, ಹದಿನೈದು ವರ್ಷದ ಹೆಣ್ಣಾನೆ ಅದು. ಸೊ ಬನ್ನೇರುಘಟ್ಟ ಜೈವಿಕ ಉದ್ಯಾನವನಕ್ಕೆ ಹೊಸ ಅತಿಥಿಯ ಆಗಮನ. ಸೊ ಬನ್ನೇರುಘಟ್ಟ ಜೈವಿಕ ಉದ್ಯಾನದಲ್ಲಿ ಸೊ ಈಗ ಆನೆ ಮರಿ ಜನನ ಆಗಿರುವಂಥ ಹಿನ್ನೆಲೆಯಲ್ಲಿ ಆ ಒಂದು ಉದ್ಯಾನವನದಲ್ಲಿ ಈ ಸಂತಸ ಮನೆ ಮಾಡಿದೆ.
ಇನ್ಶೂರೆನ್ಸ್ ಕಾಪಿಗೆ ಒಂದು ಸೈನ್ ಹಾಕ್ಬಿಡ್ವಾ? ಏಯ್, ಇನ್ಶೂರೆನ್ಸ್ ಕಾಪಿಗೆ ಒಂದು ಸೈನ್ ಹಾಕ್ಬಿಡ್ವಾ?
Bannerghatta ಉದ್ಯಾನವನದಲ್ಲಿ ಡಿಸೆಂಬರ್ ಹನ್ನೊಂದನೇ ತಾರೀಕು ನಮ್ಮ ರೂಪ ಅಂತ ಹೇಳಿ ಒಂದು ಹೆಣ್ಣಾನೆಗೆ ಒಂದು ಮರಿ ಹುಟ್ಟಿದೆ. ಮರಿ ಮತ್ತು ರೂಪ ಎರಡೂ ಅವತ್ತೇ ವಾಪಸ್ ನಮ್ಮ ಕ್ಯಾಂಪ್ ಆನೆ ಜೊತೆಗೆ ಬಂದಿದೆ. ಸೊ ಇವಾಗ ಮರಿಯನ್ನು ಅಲ್ಲಿ ರೂಪ ಜೊತೆಗಿರುವ ಎಲ್ಲ ಹೆಣ್ಣಾನೆನೂ ಸೇರಿ ನೋಡ್ಕೊಳ್ತಾ ಇದೆ. ಸೊ ಹೆಣ್ಣಾನೆನೂ ಕೂಡ ಒಳ್ಳೆಯ ಕಂಡೀಷನಲ್ಲಿದೆ, ಮರಿನೂ ಒಳ್ಳೆ ಕಂಡೀಷನಲ್ಲಿದೆ. ಸೊ ನಮ್ಮ ಡಾಕ್ಟರ್ಸು ಕೂಡ ಅದನ್ನು ರೆಗ್ಯುಲರ್ ಆಗಿ ಚೆಕ್ ಮಾಡ್ತಾ ಇದ್ದಾರೆ. On the same day itself ನಾವು ಅದಕ್ಕೆ ಸ್ಪೆಷಲ್ ರೇಷನ್ನು ಕೂಡ ಶುರು ಮಾಡಿದ್ದೀವಿ. ಯಾಕಂದರೆ ಹುಟ್ಟಿರುವ ಮರಿಗೂ ಮತ್ತು ಮರಿಗೆ ನಾವು ರೇಷನ್.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.